ಆಚಾರ ಕಿರಿಯಾಚಾರೂ ಬರಬೇಕಾಗಿತ್ತು ಅವರು ಸ್ವಲ್ಪ ಕಾಲ್ನೋವಿಂದ ಅಲ್ಲಿ ತಾವು ಒಪ್ಪಿದಲ್ಲಿ ಒಂದು ತಾವು ಸುಮ್ಮ ಜಸ್ಟ್ ಅಡಿ ಆಗಿತ್ತು ಅಂತ ನಿಮ್ದು ಯಾವ್ದಾದ್ರು ನಂಬರ್ ಹೇಳ್ತೀವಿ ನಿಮೇ ಫೋನಲ್ಲಿ ಸುಮ್ಮನೆ ಸ್ಪೀಕರ್ ಹೇಳ್ತೀವಿ ಅಷ್ಟು ಇನ್ನೇನು ಅವರು ಅವರು ಸಂತೋಷ ಪಡ್ತಾರೆ ಗೊತ್ತಲಾಚಾರ ವಿಡಿಯೋ ಮಾಡಿ ಒಂದೇ ಸೆಕೆಂಡ್ ಇಬ್ಬರು ಭೇಟಿಯಾಗಿ ಎಲ್ಲ ಒಂದು ರೌಂಡು ಭೇಟಿ ಆಯಿತು ಸ್ವಾಮಿಗಳು ನಿಮ್ಮ ಆರೋಗ್ಯ ವಿಚಾರಿಸ್ತಾರೆ ನಾವು ಗುತ್ತಲಾಚಾರ ಆರೋಗ್ಯ ವಿಚಾರಿಸಿದೀವಿ ಈಗ ಒಂದೇ ಒಂದು ಈ ಉಭಯ ಮಠಗಳ ಈ ಸಮಸ್ಯೆ ದೇವರ ಅನುಗ್ರಹದಿಂದ ಪರಿಹಾರವಾಗಲಿ ಎಲ್ಲರೂ ಸಂತೋಷವಾಗಿ ನಮ್ಮ ಹಿಂದೂ ಧರ್ಮ ನಮ್ಮ ಸಿದ್ಧಾಂತದ ಒಂದು ಏಳಿಗೆಗೆ ಪರಿಶ್ರಮಿಸೋಣ ಅಂತ ಇದು ಇದು ಸಾರಾಂಶ ಗಿರಿ ಆಚಾರ ಹೇಗಿದ್ದೀರಿ ಆರೋಗ್ಯವಾಗಿದ್ದೀರಾ ನೀವೊಬ್ಬ ನಿಮ್ಮ ಆರೋಗ್ಯ ಹೇಗಿದೆ ಓಡಾಡ್ತೀರಲ್ಲ ಈಗ ಇಬ್ರು ಸಂಗೂ ಒಟ್ಟಿಗೆ ಇದ್ದೇವೆ ನಡೀತಾ ಇದೆ ಒಳ್ಳೆ ಒಂದು ಏರ್ಪಡುತ್ತೆ ಸಂತೋಷವಾದಂತಹ ಆರೋಗ್ಯಕರವಾದ ವಾತಾವರಣ ಆದಷ್ಟು ಬೇಗ ಬರಬೇಕು ಅಂತ ತಮ್ಮ ಆರೋಗ್ಯ ಎಲ್ಲ ಮತ್ತೆ ತಾವು ಸ್ವಾಮಿಗಳು ಎಲ್ಲರೂ ಮಂತ್ರಾಲಯಕ್ಕೆ ಬರಬೇಕು ಮತ್ತು ನಮಗೆ ನಿಮ್ಮಲ್ಲಿ ತುಂಬ ಸಲಿಗೆ ನಿಮಗೆ ಗೊತ್ತೇ ಇದೆ ಖಂಡಿತ ಮರಬೇಕು ಆಮೇಲೆ ನಿಮಿಷ ಈಗ ಏನಿಲ್ಲ ಆಚಾರ್ಯ ಈ ಸಮಸ್ಯೆ ಏನು ಇದೆ ಎರಡು ಮಠಗಳಲ್ಲಿ ಇದು ದೇವರ ಆ ದೇವರ ಅನುಗ್ರಹದಿಂದ ಇದು ಪರಿಹಾರ ಆಗಲಿ ನಾವೆಲ್ಲರೂ ಕೂಡ ಸಂತೋಷದಿಂದ ಒಮ್ಮತದಿಂದ ಸಮಾಜಕ್ಕೆ ನಮ್ಮ ಧರ್ಮಕ್ಕೆ ನಮ್ಮ ಸಿದ್ಧಾಂತಕ್ಕೆ ನಾವೆಲ್ಲ ಸೇವೆ ಮಾಡೋಣ ಖಂಡಿತ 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 ನಾರಾಯಣ ನಾರಾಯಣ ಅವ್ರು ಬರ್ತಾರೆ ಮಂತ್ರಾಕ್ಷರದಿಂದ ಮಂತ್ರಾಲಯಕ್ಕೆ ಬರಬೇಕು ನಾವು ಖಂಡಿತವಾಗೂ ಅಭಿಮಾನದಿಂದ ಕೆಲಾಶಯ ಪೂರ್ವಾಶ್ರಮ ಪೂರ್ವಾಶ್ರಮದಲ್ಲಿ ನಾವೇ ಈಗ ಡ್ರೈವಿಂಗ್ನಲ್ಲಿ ಆಚಾರ ಸುತ್ತಾಡಿಸಿ ಆಚಾರುತ್ರ ಕಿರಿಯಾಚಾರ ಬರಬೇಕಾಗಿತ್ತು ಅವರು ಸ್ವಲ್ಪ ಕಾಲು ನೋವಿಂದ ಅಲ್ಲಿ ಹಳೆಂಟು ಆ ಒಪ್ಪಿದಲ್ಲಿ ಒಂದು ಸುಮ್ಮನೆ ಜಸ್ಟ್ ರೀ ಆಗಿತ್ತು ಅಂತ ನಿಮ್ದು ಯಾವುದಾದ್ರೂ ನಂಬರ್ ಹೇಳ್ತೀವಿ ನಿಮಗೆ ಫೋನಲ್ಲಿ ಸ್ಪೀಕರ್ ಹೇಳ್ತೀವಿ ಅಷ್ಟು ಇನ್ನೇನು ಅವರು ಅವರು ಸಂತೋಷ ಪಡ್ತಾರೆ ಮಾಡ್ತಾರೆ ವಿಡಿಯೋ ಮಾಡಿಬಿಡಿ ಒಂದೇ ಸೆಕೆಂಡ್ ಇಬ್ಬರು ಭೇಟಿಯಾಗಿ ಎಲ್ಲ ಒಂದು ರೌಂಡು ಭೇಟಿ ಆಯಿತು ಸ್ವಾಮಿಗಳು ನಿಮ್ಮ ಆರೋಗ್ಯ ವಿಚಾರಿಸ್ತಾರೆ ನಾವು ಗೊತ್ತಲಾಚಾರ ಆರೋಗ್ಯ ವಿಚಾರಿಸಿದೀವಿ ಈಗ ಒಂದೇ ಒಂದು ಈ ಉಭಯ ಮಠಗಳ ಈ ಸಮಸ್ಯೆ ದೇವರ ಅನುಗ್ರಹದಿಂದ ಪರಿಹಾರವಾಗಲಿ ಎಲ್ಲರೂ ಸಂತೋಷವಾಗಿ ನಮ್ಮ ಹಿಂದೂ ಧರ್ಮ ನಮ್ಮ ಸಿದ್ಧಾಂತದ ಒಂದು ಏಳಿಗೆಗೆ ಪರಿಶ್ರಮಿಸೋಣ ಅಂತ ಇದು ಇದು ಸಾರಾಂಶ ಗಿರಿ ಆಚರಣೆ ಹೇಗಿದ್ದೀರಿ ಆರೋಗ್ಯವಾಗಿದ್ದೀರಾ ನಿಮ್ಮ ಆರೋಗ್ಯ ಹೇಗಿದೆ ಓಡಾಡ್ತೀರಲ್ಲ ಈಗ ಇಬ್ರು ಸಾವುಗಳು ಒಟ್ಟಿಗೆ ಇದ್ದೇವೆ ನಡೀತಾ ಇದೆ ಒಳ್ಳೆ ಒಂದು ವಾತಾವರಣ ಏನ್ಪಡತ್ತೆ ಸಂತೋಷವಾದಂತಹ ಆರೋಗ್ಯಕರವಾದ ವಾತಾವರಣ ಆದಷ್ಟು ಬೇಗ ಬರಬೇಕು ಅಂತ ತಮ್ಮ ಆರೋಗ್ಯ ಅಲ್ಲ ಮತ್ತೆ ತಾವು ಸ್ವಾಮಿಗಳು ಎಲ್ಲರೂ ಮಂತ್ರಾಲಯಕ್ಕೆ ಬರಬೇಕು ಮತ್ತು ನಮಗೆ ನಿಮ್ಮಲ್ಲಿ ತುಂಬ ಸಲಿಗೆ ನಿಮಗೆ ಗೊತ್ತೇ ಇದೆ ಖಂಡಿತ ಬರಬೇಕು ಆಮೇಲೆ ಈಗ ಏನಿಲ್ಲ ಆಚಾರ ಈ ಸಮಸ್ಯೆ ಏನು ಇದೆ ಎರಡು ಮಟ್ಟಗಳಲ್ಲಿ ಇದು ದೇವರ ಆ ದೇವರ ಅನುಗ್ರಹದಿಂದ ಇದು ಪರಿಹಾರ ಆಗಲಿ ನಾವೆಲ್ಲರೂ ಕೂಡ ಸಂತೋಷದಿಂದ ಒಮ್ಮತದಿಂದ ಸಮಾಜಕ್ಕೆ ನಮ್ಮ ಧರ್ಮಕ್ಕೆ ನಮ್ಮ ಸಿದ್ಧಾಂತಕ್ಕೆ ನಾವೆಲ್ಲ ಸೇವೆ ಮಾಡೋಣ ಖಂಡಿತ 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 ನಾರಾಯಣ ನಾರಾಯಣ